ವಂದಿತಾ ಜೊತೆ ಇದೀಗ Ashwini ಮೇಡಮ್ ಅವರು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಯುಗಾದಿ ಹಬ್ಬ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಆದರೆ Ashwini ಮೇಡಮ್ ಅವರ ಕುಟುಂಬದಲ್ಲಿ ಪ್ರತಿ ವರ್ಷ ಯುಗಾದಿ ಹಬ್ಬ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ರು. ಆದ್ರೆ Appu ಬಾಸ್ ಇಲ್ವಲ್ಲ, ಏನ್ ಮಾಡೋಕ್ಕಾಗಲ್ಲ, ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡೋಕ್ಕೂ ಕೂಡ ಆಗಲ್ಲ. ಒಂದು ಸಿಂಪಲ್ ಆಗಿ ಮಾಡ್ತೀರಾ ಒಂದು ಸ ಫ್ಯಾಮಿಲಿಯ ಜೊತೆ, ಆಮೇಲೆ ಒಂದು ಸ ಇವ್ರ ಜೊತೆ ಅಂದ್ರೆ ಟೀಮ್ ಮೆಂಬರ್ಸ್ಗಳ ಜೊತೆ, ಆಮೇಲೆ ಕೆಲಸದವರ ಜೊತೆ, ನಂತರ ಒಂದು ಬಡಸು ರೀತಿಯಲ್ಲಿ ಮಗಳು ಇದ್ದಾಳಲ್ಲ ವಂದಿತಾ, ಆಕೆಯ ಜೊತೆ ಕೂಡ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದ್ಭುತವಾದಂಥ ಸೀರಿಯಲ್ ಕೂಡ, ಅದ್ಭುತವಾದಂಥ ಡ್ರೆಸ್ನಲ್ಲಿಯೂ ಕೂಡ ವಂದಿತಾ ಅವರು ಕೂಡ ಹಬ್ಬದ ದಿವಸ ಕಂಗೊಳಿಸಿದ್ದಾರೆ. ವಂದಿತಾ ಮತ್ತೆ ಧೃತಿ ಅವರು ಅದ್ಭುತವಾದಂಥ ಮಕ್ಕಳು. ಸದ್ಯಕ್ಕೆ ಧೃತಿ ಅವರು ಫಾರಿನ್ ಇದ್ದಾರೆ, ಅವರು ಬರೋಕ್ಕೆ ಸಾಧ್ಯವಿಲ್ಲ ಹಬ್ಬಕ್ಕೆ. ಹೀಗಾಗಿ ಮಗಳ ಜೊತೆನೆ ಅದ್ಭುತವಾದಂಥ ಹಬ್ಬವನ್ನ, ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ, ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ, ದೇವರಿಗೂ ಕೂಡ ಪೂಜೆಯನ್ನು ಸಲ್ಲಿಸಿದ್ದಾರೆ. Ashwini ಮೇಡಮ್ ಯಾವಾಗಲೂ ಕೂಡ ಒಂದೊಳ್ಳೆ ಮೆಸೇಜನ್ನು ಕೊಡ್ತಿರ್ತಾರೆ. ನೀವು ಕಡೆ ಚೆನ್ನಾಗಿರಿ, ನಿಮ್ಮ ಅಕ್ಕಪಕ್ಕದವ್ರನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳಿ, ಯಾವುದೇ ರೀತಿಯ ಒಂದು ಭೇದ ಭಾವ ಬೇಡ, ಯಾವುದೇ ರೀತಿಯ ಒಂದು ಕೋಪ ಏನೂ ಕೂಡ ಬೇಡ, ಮನಸ್ತಾಪ ಬೇಡ, ಎಲ್ಲರೊಟ್ಟಿಗೂ ಕೂಡ ಚೆನ್ನಾಗಿ ಇರಿ, ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಿರುವಂಥ ಮಾತನ್ನ ಪ್ರತಿ ಸಲಿಯೂ ಕೂಡ Ashwini ಮೇಡಮ್ ಹೇಳ್ತಾರೆ. Ashwini ಮೇಡಮ್ ಒಂದು ರೀತಿಯಲ್ಲಿ ರೋಲ್ ಮಾಡೆಲ್ ಎಲ್ಲರಿಗೂ ಕೂಡ. ಒಂದು ರೀತಿಯಲ್ಲಿ ಸಿನಿಮಾ ಒಂದು ಸಾಂಗ್ ಕೂಡ ಈಗ ರಿಲೀಸ್ ಮಾಡಿದ್ದಾರೆ ಯುಗಾದಿ ಹಬ್ಬದ ಪ್ರಯುಕ್ತ. ಓಟು ಅಂತ ಸಿನಿಮಾ, ಆಶಿಕಾ ರಂಗನಾಥ್ ಅವರ ಒಂದು ಸಿನಿಮಾ ಇದರಲ್ಲಿ ನಡೆಸಿದ್ದಾರೆ ಆಶಿಕಾ ಅವರ. ನಂತರ ಒಂದು ಪ್ರೊಡ್ಯೂಸರ್ ಆಗಿರುವುದು P R K Ashwini madam ಅವರೇ. ಅವರ ಒಂದು ಸಿನಿಮಾದಿಂದ ಹಾಡು ಕೂಡ ಬಂದಿದೆ, ತುಂಬಾ ಚೆನ್ನಾಗಿದೆ, ನೀವು ಕೂಡ ನೋಡಿ.